ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ಮುಂಬೈ ಇಲ್ಲೆಲ್ಲ ಸಮ್ಮೇಳನಗಳು ಮಾಡಿದ್ದಾರೆ. ನಮ್ಮ ಒಂದು ಪ್ರತೀತಿ ಏನು ಅಂದರೆ, ನಾನು ಸುಗಮ ಸಂಗೀತದ ಬಗ್ಗೆ ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ, ಯಾಕೆಂದರೆ ಅದು ಬಹಳ ದೊಡ್ಡ ವ್ಯಾಖ್ಯಾನ ಆಗ್ತದೆ. ಸುಗಮ ಸಂಗೀತ ಬೆಳೆದು ಸಹ ಅದೇ ನಿಮಗೆ ಪಾಠ ಹೇಳ್ಕೊಡ್ಬೇಕಾಗ್ತದೆ. ನಾವು ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಬೇರೆ ಬೇರೆ ಕಡೆ, ದಾವಣಗೆರೆ, ಶಿವಮೊಗ್ಗ, ಸಾಗರ, ಸಿರಸಿ, 12 ಜಿಲ್ಲಾ ಘಟಕಗಳ ಪೈಕಿ ಕಳೆದ ಒಂದು ವರ್ಷದಲ್ಲಿ ಅದ್ಭುತವಾದ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಮೈಸೂರು ಜಿಲ್ಲಾ ಘಟಕ ಅಂತ ನಾನು ಬಹಳ ಖುಷಿಯಿಂದ ಹೇಳ್ತೇನೆ. ಅದಕ್ಕಾಗಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ನಾಗರಾಜ್ ಬೈರಿಯವರಿಗೆ ನನ್ನ ಪೂರ್ವಕವಾದ ಆತ್ಮೀಯ ಬಂಧುಗಳೇ, ನೀವು ನಿಜವಾದ ಪುಣ್ಯವಂತರು, ನನ್ನನ್ನು ಒಳಗೊಂಡಂತೆ. ಯಾಕೆಂದರೆ ಇವತ್ತು ಶಿಬಿರವನ್ನು ನಡೆಸಲಿಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಅಸಾಮಾನ್ಯವಾದ ವ್ಯಕ್ತಿ. ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ನಾಗರಾಜ್ ಬೈರಿಯವರು ಹೇಳಿದರು, ಎದೆ ತುಂಬಿ ಹಾಡಿದನು ಕಾರ್ಯಕ್ರಮದಲ್ಲಿ ಎಸ್.ಪಿ. ಬಾಲಸುಬ್ರಹ್ಮಣ್ಯ ಅವರ ಜೊತೆ ಸೇರಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ದೇಶದ ಒಳಗೆ, ದೇಶದ ಹೊರಗೆ ಮಾಡಿದ್ದಾರೆ. ಇವತ್ತು ಮಾಡಿದಾಗ ಪ್ರತಿಯೊಂದು ಸಮ್ಮೇಳನ ಸಂದರ್ಭದಲ್ಲೂ ನಾವು ತರಬೇತಿ ಶಿಬಿರಗಳನ್ನು ನಡೆಸ್ತೀವಿ. ಬಹುಶಃ ಬಿ.ವಿ. ಶ್ರೀನಿವಾಸ್ ಅವರು, ಇವತ್ತು ನಾನು ಇನ್ನೊಂದು ಹೆಸರನ್ನ ನೆನಪು ಮಾಡಿಕೊಳ್ಳಲೇಬೇಕು. ಬಿ.ಕೆ. ಸುಮಿತ್ರಾ ಅವರು, ಕಿಕ್ಕೇರಿ ಕೃಷ್ಣಮೂರ್ತಿ, ನಗರ ಶ್ರೀನಿವಾಸ ಉಡುಪ, ಇವರೆಲ್ಲ ಸೇರಿಕೊಂಡು ಸುಮಾರು ಶಿಬಿರಗಳನ್ನ ರಾಜ್ಯಾದ್ಯಂತ ಮಾಡಿದ್ದಾರೆ. ನಾವು ಇದುವರೆಗೂ ಸುಮಾರು ಒಂದು 40,000 ಜನರಿಗೆ ತರಬೇತಿ ನೀಡಿದ್ದೀವಿ ಇಡೀ ರಾಜ್ಯದಲ್ಲಿ. ಹೊಡೀರಿ, ತೊಂದರೆ ಇಲ್ಲ, ಚಪ್ಪಾಳೆ ಹೊಡೀರಿ. ನಾವು ಮಾಡಿದ್ದೀವಿ ಅನ್ನೋ ಖುಷಿ, ಬೆನ್ನು ತಟ್ಕೊಳ್ಳೋ ಖುಷಿ ಆಗ್ತದೆ. ಇವೆಲ್ಲದಕ್ಕೂ ಕೂಡ ಬಿ.ವಿ. ಶ್ರೀನಿವಾಸ ಅವರು ಭಾಗಿಗಳು. ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಜೀವನದ ಮೊಟ್ಟ ಮೊದಲಿನ ಧ್ವನಿ ಸುರುಳಿಯನ್ನ ಸ್ವರ ಸಂಯೋಜನೆ ಮಾಡಿ ಸಂಗೀತ ನಿರ್ದೇಶನ ಮಾಡಿದಂಥ ಕೀರ್ತಿ ಬಿ.ವಿ. ಶ್ರೀನಿವಾಸ್ ಅವರಿಗೆ. 1982ರಲ್ಲಿ ನನ್ನ ಮೊಟ್ಟ ಮೊದಲನೇ ಧ್ವನಿ ಸುರುಳಿ ಬಂತು, ಪ್ರೇಮ ಪಯಣ ಅಂತ, ಕಾರಂಜಿ ಅಂತ. ಅವೆರಡಕ್ಕೂ ಅದಾದಮೇಲೆ 10-12 ಧ್ವನಿ ಸುರುಳಿಗಳಿಗೆ ಬಿ.ವಿ. ಶ್ರೀನಿವಾಸ್ ಅವರು ಸಂಗೀತ ನಿರ್ದೇಶನ ಮಾಡಿ, ಬಿ.ವಿ. ಶ್ರೀನಿವಾಸ್, ಎಚ್.ಕೆ. ನಾರಾಯಣ, ಅಶ್ವಥ್, ಅನಂತ ಸ್ವಾಮಿ, ಎನ್.ಎಸ್. ಪ್ರಸಾದ್, ಇವೆಲ್ಲ ಸಂಗೀತ ನಿರ್ದೇಶನದಲ್ಲಿ ನಾವು ಮಾಡಿದ್ದೇವೆ. ಹಾಗಾಗಿ ಇಂಥ ಒಂದು ಅನುಭಾವಿ ಸಂಗೀತ ಸಂಯೋಜಕ ಇವತ್ತು ಈ ತರಬೇತಿ ಶಿಬಿರಕ್ಕೆ ಬಂದಿರತಕ್ಕಂಥದ್ದೇ ನಮ್ಮೆಲ್ಲರ ಪುಣ್ಯ ಅಂತ ಮತ್ತೊಮ್ಮೆ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸುತ್ತಾ, ನಾವು 10:30ಕ್ಕೆ ಬಂದ್ವಿ. ಇಷ್ಟೊತ್ತಿಗೆ ಎರಡು ಹಾಡು ಕಲಿಸ್ತಾ ಇದ್ವಿ. ನಾವು ಸಮಯ ಹಾಳು ಮಾಡೋಕೆ ಇಷ್ಟ ಇಲ್ಲ, ಯಾಕೆಂದ್ರೆ ಶ್ರೀನಿವಾಸ್ ಅವರು ಕಾತರತೆಯಿಂದ ಕಾಯ್ತಾ ಇದ್ದಾರೆ. ಅವ್ರ ಜೊತೆಗೂಡಿ ಈ 2 ದಿವಸಗಳ ಶಿಬಿರವನ್ನ ನೀವು ಬಹಳ ಶ್ರದ್ಧೆಯಿಂದ ಕಲಿಬೇಕು. ಭಾವಗೀತೆಯ ಪ್ರಪಂಚ ನೀವ್ಯಾರೋ ಆಕಳಿಸ್ತಾ ಇದ್ದೀರಿ, ಯಾಕೆ ಈಗ ಇಷ್ಟು ಬೇಗ ಆಕಳಿಕೆ ಬಂದ್ಬಿಟ್ರೆ ನಮ್ಮ ಅವರು ತಾವೇ ನೀವು ಇರಲಿ, ಆಕಳಿಸಬೇಡಿ. ಒಂದು ಸಾರಿ ನಿಮಗೆ ತರಬೇತಿ ಶುರುವಾದ ನಗ್ನಗ್ತಾ ಲವಲವಿಕೆಯಿಂದ ಇರಿ, ಕಲೀರಿ. ಆಯ್ತಾ? 2 ದಿವಸ ಅವ್ರು ಏನ್ ಕಲಿಸ್ತಾರೆ ಆ ಹಾಡುಗಳನ್ನ ಕಲ್ತ್ಕೋಬೇಕು, ನೀವು ಹಾಡಬೇಕು ಅದನ್ನ. ಅದ್ರ ಜೊತೆಗೆ ಬೇರೆ ಬೇರೆ ಭಾವಗೀತೆಗಳನ್ನು ಕೂಡ ಕಲಿಯುವಂತ ಪ್ರವೃತ್ತಿಯನ್ನ ಮಾಡ್ಕೋಬೇಕು. ನಾವು ಕಳೆದ 40 ವರ್ಷಗಳ ಅನುಭವದಲ್ಲಿ ಸುಗಮ ಸಂಗೀತವನ್ನು ಕಟ್ಟಿ ಬೆಳೆಸಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ನಿಂತವರು ಶ್ರೀ ಅಶ್ವಥ್ ಅವರು, ಶಿವಮೊಗ್ಗ ಸುಬ್ಬಣ್ಣ, ಮೈಸೂರು ಅನಂತಸ್ವಾಮಿ, ರತ್ನಮಾಲಾ ಪ್ರಕಾಶ್, ಮಾಲತಿ ಶರ್ಮಾ, ಕಿಕ್ಕೇರಿ ಕೃಷ್ಣಮೂರ್ತಿ, ಬಿ.ವಿ. ಶ್ರೀನಿವಾಸ, ಶ್ರೀನಿವಾಸ ಉಡುಪ, ನರಸಿಂಹನಾಯ್ಕ. ಇದು ಒಂದು ರೀತಿ ಒಂದು ದೊಡ್ಡ ಪಡೆಯನ್ನ ನಾವು ಹುಟ್ಟಾಕೊಂಡು ನಮ್ಮೆಲ್ಲರಿಗೂ ಮಿಗಿಲಾಗಿ ನಮಗೆ ಮಾರ್ಗದರ್ಶನ ನೀಡಿದಂಥವರು ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು. ಅವರ ಒಂದು ಮಾರ್ಗದರ್ಶನದಲ್ಲೇ ಸುಗಮ ಸಂಗೀತ ಪರಿಷತ್ತು ಹುಟ್ಟುಕೊಳ್ತು. 2003ರಲ್ಲಿ ಅವರ ಸ್ವಹಸ್ತಾಕ್ಷರದಿಂದ ಸುಗಮ ಸಂಗೀತ ಪರಿಷತ್ತಿನ ಹುಟ್ಟನ್ನು ಬರೆದು ದಾಖಲೆ ಮಾಡಿ, ಇದರ ಮೊದಲನೇ ಅಧ್ಯಕ್ಷ ನಾನು ಮುದ್ದು ಕೃಷ್ಣ ಅವರೇ ಆಗಬೇಕು ಅಂತ ಹಠ ಮಾಡಿ ನನ್ನನ್ನು ಅಧ್ಯಕ್ಷ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಅದರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಮೊಟ್ಟ ಮೊದಲನೇ ಸಮ್ಮೇಳನವನ್ನು ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿಯವರು ಹಠ ಮಾಡಿ ಮೈಸೂರಲ್ಲಿ, ಮಂಡ್ಯದಲ್ಲಿ ಮೊದಲನೇ ಸಮ್ಮೇಳನ ಮಾಡಿದರು. ಅಲ್ಲಿ ನರಸಿಂಹಸ್ವಾಮಿಯವರು ಕೂಡ ನಮ್ಮ ಜೊತೆ ಅವತ್ತಿದ್ದರು. ಏನೇ ಇರಲಿ, ನರಸಿಂಹಸ್ವಾಮಿಯವರು, ಜಿ.ಎಚ್. ಶಿವರುದ್ರಪ್ಪನವರು, ಲಕ್ಷ್ಮಣ ಭಟ್ರು, ವೆಂಕಟೇಶ್ ಮೂರ್ತಿ, ವ್ಯಾಸರಾವು, ಲಕ್ಷ್ಮಣರಾವು, ದೊಡ್ಡರಂಗೇಗೌಡರು, ಚನ್ನವೀರಕಣಿಯವರು, ಪಟ್ಟಣಶೆಟ್ಟರು, ಎಲ್ಲ ಕವಿಗಳು ನಮ್ಮ ಜೊತೆ ಇವತ್ತು ಇಡೀ ಸುಗಮ ಸಂಗೀತ ಕ್ಷೇತ್ರವನ್ನು ಅದು ಬಹಳ ದೊಡ್ಡ ಕೊಡುಗೆ. ಅದು ಬೋಯಿಲ್ ಪೈಗಳಿಂದ ಹಿಡಿದು BMC, Kuvempu, ಇದೆಲ್ಲ ಒಂದು ದೊಡ್ಡ ಪರಂಪರೆ ಇದೆ. ಅದು ಇನ್ನೊಂದ್ಸರಿ ನಾನು ಯಾವಾಗಲಾದ್ರೂ ಬಂದಾಗ ಮಾತಾಡ್ತೀನಿ. ಈಗ 2 ದಿನಗಳ ಶಿಬಿರವನ್ನ ನೀವೆಲ್ಲ ಆಸಕ್ತಿಯಿಂದ ಆಲಿಸಿ ಬಿ.ವಿ. ಶ್ರೀನಿವಾಸ್ ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಹಾಡೋದನ್ನು ಕಲೀರಿ. ನಾನು 2 ದಿವಸ ಕೂಡ ನಿಮ್ಮ ಜೊತೆ ಇರ್ತೀನಿ. ನೀವು ಹೇಗೆ ಕಲೀತೀರಿ, ಹೇಗೆ ನೀವು ಗೀತೆಗಳನ್ನು ಆಸ್ವಾದನೆ ಮಾಡ್ತೀರಿ ಅನ್ನೋದಕ್ಕೆ ಸಾಕ್ಷಿ ಆಗ್ತೀನಿ ಅಂತ ಅನ್ನೋ ಮಾತನ್ನು ಹೇಳಿ.
ಸರ್, ಹಾಗೆ. ಓಕೆ, ರೆಡಿ ನೋಡಿ. Okay, ready. ಹಾಗೆ ಹಾಗೆ. Okay, ready.
ಉದ್ಘಾಟನೆಯನ್ನ ಮಾಡಿ ತಮ್ಮ ಶುಭ ಶ್ರೀ ವೈ.ಕೆ. ಮುದ್ದುಕೃಷ್ಣ ಸಾಹೇಬರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಈಗ ಇವತ್ತಿನ ಕೇಂದ್ರ ಬಿಂದುಗಳಾದಂಥ ಬಿ.ವಿ. ಶ್ರೀನಿವಾಸ್ ಅವರಿಗೆ.
ತಿದ್ದಿ ತೀಡಿ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಎಂದೂ ಜೀವಂತಿಕೆಯಲ್ಲಿರುವಂತೆ ಬೆಳೆಸಿದ YKM sir ಅವರೇ, ನನ್ನ ಬಗ್ಗೆ ಬಹುಶಃ YKM sir ಹೇಳಿರ್ಬೋದೇನೋ, ನಾಗರಾಜ್ ಸರ್ಗೆ ಬಹಳ ಪ್ರೀತಿ. ಅದೇ ರೀತಿ ಅಂಶಿ ಪ್ರಸನ್ನ ಕುಮಾರ್ ಸರ್ ಕೂಡ, ಅವರೆಲ್ಲ ನನಗೆ ಗುರು ಸಮಾನರು. ಆದ್ರೆ ಅವರೆಲ್ಲರೂ ತೋರುವ ಪ್ರೀತಿಯನ್ನ ಎಷ್ಟೋ ಸಾರಿ ನನಗೆ ಬಹಳ ಮುಜುಗರವಾಗುತ್ತೆ. ಆರಂಭದಲ್ಲಿ ನಾನು ವೃತ್ತಿ ಜೀವನಕ್ಕೆ ಈ ಹುದ್ದೆಗೆ ಸೇರಿದಾಗ YKM ಅವರು ಅದಕ್ಕಿಂತ ಹಿಂದೆ ಎಕ್ಸೈಸ್ ಕಮಿಷನರ್ ಆಗಿ ಇದ್ದು ನಮ್ಮ ಇಲಾಖೆಗೆ ಬಂದಿದ್ದಂತವರು. ನಾನು ಸೇರ್ತಿದ್ದ ಹಾಗೆ ಅವ್ರ ಬಗ್ಗೆ ಭಯಂಕರವಾದ ಇದನ್ನ ಹಬ್ಬಿಸ್ಬಿಟ್ಟಿದ್ರು. ಬಹಳ ಸ್ಟ್ರಿಕ್ಟ್ ಇದ್ದಾರೆ, ಬಹಳ ಜೋರಿದ್ದಾರೆ, ಅವ್ರು ಪ್ಯಾಂಟ್ ಒಳಗಡೆ ಇಲ್ಲಿ ಕಾಲತ್ರ ರೈಫಲ್ ಇಟ್ಕೊಂಡಿರ್ತಾರೆ, ಹುಷಾರಾಗಿರಿ ಅಂತ. ಸೇವೆಗೆ ಸೇರಿದ ಮಾರನೇ ದಿವಸವೇ ನಿರ್ದೇಶಕರ ಚೇಂಬರ್ಗೆ ಹೋಗುವಂತ ದೌರ್ಭಾಗ್ಯ ನನಗೆ ಸಿಕ್ತು. ಅವರು ಚೇಂಬರ್ ಕರೆದಿದ್ದಾರೆ ಯಾರಾದ್ರೂ ಅಧಿಕಾರಿಗಳನ್ನ, ಸಿಬ್ಬಂದಿನ ಅಂದ್ರೆ ಎಲ್ಲರೂ ಕರ್ಚೀಫ್ ಎಲ್ಲ ಒದ್ದೆ ಆಗುವಷ್ಟು ಬೆವರು ಒರೆಸ್ಕೊಂಡು ಅವ್ರ ಚೇಂಬರ್ ಹೋಗ್ತಾ ಇದ್ರು. ನಾನು ಕೂಡ ಇವತ್ತೇನಾದ್ರೂ ಅವರು ತೀರಾ ಜೋರು ಮಾಡಿದ್ರೆ ಇಲಾಖೆ ಬಿಟ್ಟು ವಾಪಸ್ ನಾನು ಲೆಕ್ಚರರ್ ಆಗಿದ್ದಲ್ಲ, ಅಲ್ಲಿಗೆ ಹೊರಟೋಗೋಣ ಅಂತಾನೆ ಹೋಗಿದ್ದೆ.
ಆದರೆ ಆ ನಂತರ ಅವರು ತೋರಿದ ಪ್ರೀತಿ ನಿರಂತರವಾಗಿ ಇಲಾಖೆಗೆ ಹೊಸ ಬ್ಲಡ್ ಎಂಟರ್ ಆಗೋದಕ್ಕೆ ಮೊಟ್ಟ ಮೊದಲಿಗೆ ಕಾರಣವಾದವರೇ YKM ಅವರು. ಅದುವರೆಗೂ ಹೊಸ ರಿಕ್ರೂಟ್ಮೆಂಟ್ ಅನ್ನೋದು ನಮ್ಮ ಇಲಾಖೆಗೆ ಆಗಿರಲಿಲ್ಲ. ಅಂತ ವೇಳೆಯಲ್ಲಿ ಒಮ್ಮೆಲೆ ಕ್ಲಾಸ್ 1 ಆಫೀಸರ್ಸ್ ಇಬ್ಬರು, ಕ್ಲಾಸ್ 2 ಆಫೀಸರ್ಸ್ 9 ಜನಗಳನ್ನ ಒಟ್ಟಿಗೆ, ಬಹುಶಃ ಅವರು ನಮ್ಮ ಇಂಟರ್ನಲ್ ಕೂಡ ಅವರೇ ಇದ್ರು ನಾವು ಸಂದರ್ಶನ ಎದುರಿಸಿದಾಗ KPSC ನಲ್ಲಿ. ಮುಂದೆ ಅವರು ನಮ್ಮನ್ನು ತುಂಬಾ ತಿದ್ದಿ ತೀಡಿ ಬೆಳೆಸಿದ್ದಾರೆ. ಜೊತೆಗೆ ಅವರಿಗೂ ಕೂಡ ಅದು ಗೊತ್ತಿದೆ, ನಮ್ಮ ಇಲಾಖೆಗೆ ಬಂದ ಮೇಲೆ ಅಲ್ಲಿವರೆಗೆ ಅವರು ಬರೀ ಅಧಿಕಾರಿಯಾಗಿದ್ರು, ತುಂಬಾ ಒಳ್ಳೆಯ ಸ್ಟ್ರಿಕ್ಟ್ ಆಫೀಸರ್ ಅನ್ನೋ ಹೆಸರಿತ್ತು, ತುಂಬಾ ಭ್ರಷ್ಟರನ್ನ ಸದೆಬಡಿಯುವಂತವರನ್ನ ಹೆಸರಿತ್ತು. ಆದ್ರೆ ನಮ್ಮ ಇಲಾಖೆಗೆ ಬಂದ ಮೇಲೆ ಅವರೊಬ್ಬ ಸಾಂಸ್ಕೃತಿಕ ರಾಯಭಾರಿ ತರ ಬೆಳೆದರು. ಎಷ್ಟು ದೊಡ್ಡ ವಿಶಾಲವಾಗಿ ಅವರ ವ್ಯಕ್ತಿತ್ವ ಹರಡಿಕೊಳ್ತು ಸಾಂಸ್ಕೃತಿಕವಾಗಿ ಅಂದ್ರೆ ಎಷ್ಟೊಂದು ಪ್ರಶಸ್ತಿಗಳನ್ನು ಸ್ಥಾಪನೆ ಮಾಡಿದರು. ಸಮಕಾಲೀನವಾದ ಎಲ್ಲಾ ಕಲಾವಿದರನ್ನು ವೇದಿಕೆಗಳು, ಒಂದರ ಮೇಲೊಂದು ವೇದಿಕೆಗಳು, ಒಂದರ ಮೇಲೊಂದು ಉತ್ಸವಗಳು, ಒಂದರ ಮೇಲೊಂದು ಪ್ರಶಸ್ತಿಗಳು, ಅಷ್ಟೊಂದು ಇಲಾಖೆಯನ್ನು ಬೃಹತ್ತಾಗಿ ಬೆಳೆಸಿ ಅದಕ್ಕೆ ಎಲ್ಲೋ ಒಂದು ಮೂಲೆ ಗುಂಪಾಗಿ ಶಿಕ್ಷಣ ಇಲಾಖೆಯ ಒಂದು ವಿಂಗ್ ಅನ್ನೋ ತರ ಇದ್ದದನ್ನ ಅವರ ಕಾಲದಲ್ಲಿ ತುಂಬಾ ಎತ್ತರಕ್ಕೆ ಒಯ್ದವರು. ಹಾಗಾಗಿ ಅವರ ಬಗ್ಗೆ ನನಗೆ ವಿಶೇಷವಾದ ಕಾಳಜಿ ಇದೆ. ಬೈರಿ ಸರ್ ಅವರ ಪ್ರೀತಿಗೆ YKM ಅವರ ಈ ರೀತಿಯ ನಮ್ಮ ಬಗೆಗಿನ ಪ್ರೀತಿಯ ಕಾರಣ ಅಂದ್ಕೊಳ್ತೇನೆ. ವಾಸ್ತವವಾಗಿ ನಾನೊಬ್ಬ ಸಾಹಿತ್ಯದ ವಿದ್ಯಾರ್ಥಿ. ಹಳ್ಳಿಯಿಂದ ಬಂದ ನಮಗೆ ಅಲ್ಲಲ್ಲಿ ಸಿನಿಮಾ ಹಾಡುಗಳು ಕೇಳ್ತಾ ಗುರುಗ್ತಾ ಅದರ ಬೆನ್ನತ್ತಿ ಓಡಾಡೋದು ಬಿಟ್ರೆ ಹಾಡೋದಕ್ಕೆ ನಮ್ಗೆಲ್ಲ ತುಂಬಾ ಒಂಥರ, ನೀವು ಕೇಳ್ತಾ ಇದ್ದೀರಿ ಈಗಲೇ, ಧ್ವನಿ ಬಹಳ ಗಡಸಾಗಿರ್ತದೆ ನಮಗೆ. ಆದರೂ ಸಾಹಿತ್ಯದ ವಿದ್ಯಾರ್ಥಿ ಆದ್ರಿಂದ ಮತ್ತು ಸರ್ ಅವರು ನಮ್ಮ ಆರಂಭದಲ್ಲಿ ತಿದ್ದಿದ್ರಲ್ಲ, ಅವರು ಕೊಟ್ಟ ತರಬೇತಿಗಳು ನಮ್ಮನ್ನ ಇವತ್ತಿಗೂ ಕೂಡ ನನಗೆ ನನ್ನ ವೃತ್ತಿಯಲ್ಲಿ ನನ್ನ ಮೇಲಾಧಿಕಾರಿಗಳು ಫೋನ್ ಮಾಡಿದ್ರೆ ತಕ್ಷಣ ಅದರ ಬಗ್ಗೆ ಚಡಪಡಿಸ್ತಾ ಇರ್ತೀನಿ, ಅದು ಮುಗಿಯೋ ತನಕ, ಕೆಲಸ ಮುಗಿಯೋ ತನಕ. ಅಂತ ಈ ಸಿಂಹವಾದರೂ ಕೂಡ ಸಿಂಹವೇ ಇರಬಹುದು ಅದು, ಆದ್ರೆ ಸರ್ಕಸ್ನಲ್ಲಿ ಆ ಪಳಗಿಸುವ ವ್ಯಕ್ತಿ ಒಂದು ಚಾಟಿಯನ್ನು ಸುಮ್ಮನೆ ಅದು ಹೊಡೆಯೋದಿಲ್ಲ, ಬೀಸಿದ್ರೆ ಸಾಕು, ಅದು ಎಷ್ಟು ಮಟ್ಟಿಗೆ ಹೇಳ್ದಂಗೆ ಕೇಳುತ್ತೆ ಅಂದ್ರೆ ಸಿಂಹವಾಗಿದ್ರು ಕೂಡ ಹಾಗೆ ನಮ್ಮನ್ನು ಅವರು ಹೊಡಿಬೇಕಾಗಿರ್ಲಿಲ್ಲ, ಸುಮ್ಮನೆ ಒಮ್ಮೆ ಅದನ್ನು ಹಿಂಗೆ ಜಳಪಿಸಿದ್ರೆ ಸಾಕು, ಅವರು ಹೇಳಿದ ಕೆಲಸಗಳು ಎಷ್ಟು ಸಂಚಲನ ಮೂಡಿಸ್ತಾ ಇದ್ರು. ಆಮೇಲೆ ಕಾರ್ಯಕ್ರಮಗಳನ್ನು ಒಂದರ ಮೇಲೆ ಒಂದು ಅವರು ಹೇಗೆ ಸಂಘಟಿಸ್ತಾ ಇದ್ರು ಅಂತಂದ್ರೆ, ಒಬ್ಬ ಹಿರಿಯ ಸಾಹಿತಿಯ ಸಾಹಿತ್ಯವನ್ನಷ್ಟೇ ಅಲ್ಲ, ಶತಾಯುಷಿಗಳಾದಂತಹ ನಿಟ್ಟೂರವ್ರನ್ನ ಕರೆದೊಂದು ದೊಡ್ಡ ಫಂಕ್ಷನ್ ಮಾಡಿದ್ರು, ಶತಾಯುಷಿಗಳಾದ ಎ.ಎನ್. ಮೂರ್ತಿರಾಯನ್ನ ಕರೆದು ಎಷ್ಟು ದೊಡ್ಡ ಫಂಕ್ಷನ್ ಮಾಡಿದ್ರು. ಬಹಳ ಜನಕ್ಕೆ ಇದು ಹೊಳೆಯೋದಿಲ್ಲ. ಅವರು ಸಾಂಸ್ಕೃತಿಕವಾಗಿ ಕಲಾವಿದರೊಂದಿಗೆ ಸೇರಿ ಹೋದ್ರಿಂದ GSS ಅಂತವರ ಹಿರಿಯ ಸಾಹಿತಿಗಳ ಒಡನಾಟದಲ್ಲಿ ಅವರು ಬೆಳೆಯುವಂತ ಅವಕಾಶ ಸಿಕ್ಕಿದ್ರಿಂದ ಇಂಥೆಲ್ಲ ಕಾರ್ಯಕ್ರಮಗಳನ್ನು ಯೋಜಿಸುವ ಎಷ್ಟೊಂದು ಸದಾವಕಾಶಗಳನ್ನು ಅವರು ಪಡೆದರು. ಅದರಿಂದ ಇಲಾಖೆಗೂ ಬೆಳೀತು ಮತ್ತು ಅವರು ಸಾಂಸ್ಕೃತಿಕ ರಾಯಭಾರಿಯಾಗಿ ಬೆಳೆದರು. ಸುಗಮ ಸಂಗೀತ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿ ಇವತ್ತು ಅವರು ಎಷ್ಟು ಯಶಸ್ವಿಯಾಗಿ ಮುನ್ನಡೆಸ್ತಾ ಇದ್ದಾರೆ. ಮೈಸೂರಿನಲ್ಲಿ ಸ್ಥಾಪಿತವಾಗಿರುವ ಘಟಕವೇ. ಮೊನ್ನೆಯ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಮತಿಯವರು ಬಂದಿದ್ರು. ನನ್ನ ಶ್ರೀಮತಿ ಅಂದ್ರೆ ಶ್ರೀ ಅಂದ್ರೆ ಒಳ್ಳೇದು, ಮತಿ ಅಂದ್ರೆ ಬುದ್ಧಿ. ನಮ್ಮ ಒಳ್ಳೆ ಬುದ್ಧಿ ಅಂದ್ರೆ ನಮ್ಮ ಮನೆಯವರು. ಅಂದ್ರೆ ನಮಗೆ ಸ್ವಂತ ಒಳ್ಳೆ ಬುದ್ಧಿ ಇರೋದಿಲ್ಲ ಅಂತ ಅನ್ಕೊಂಡಿದೀವೋ ಏನೋ ಗೊತ್ತಿಲ್ಲ. ಅವರು ಇವತ್ತು ಕೂಡ ಬೆಳಿಗ್ಗೆ ಸರ್ ಫೋನ್ ಮಾಡಿದಾಗ, ಮೊನ್ನೆ ಸರ್ ಕಾರ್ಯಕ್ರಮ ಸಂಘಟಿಸಿದ್ರಲ್ಲ ಹೌದೇ ಅಲ್ವಾ? ಹೌದು ಅಂದೆ. ಏನ್ ಇಷ್ಟೊಂದು ಕಾರ್ಯಕ್ರಮಗಳು ಸಂಘಟಿಸ್ತಾರಲ್ಲ ಅವರು, ಹೇಗೆ ಅಂದ್ರು. ಅವರು ಮೊದಲಿನಿಂದಲೂ ಸಂಘಟಕರಿದ್ದಾರೆ ಮತ್ತು ನಮ್ಮ YKM sir ಅವರು ಅವ್ರನ್ನ ಹಾಗೆ ತಯಾರು ಮಾಡಿದ್ದಾರೆ. ನನಗೂ ಆಶ್ಚರ್ಯ ಆಗುತ್ತೆ ಅಂದೆ. ಆಯ್ತು, ಇಷ್ಟು ಬೇಗ ಫೋನ್ ಮಾಡಿದಾರಲ್ಲಪ್ಪ, ನೀವು ತಿಂಡಿ ತಿನ್ನೋಕ್ಕಿಂತ ಮುಂಚೆ ಅಂದ್ರು. ಸರ್ ಫೋನ್ ಮಾಡಿರೋದು, ಇಲ್ಲೇ ಒಳ್ಳೆ ತಿಂಡಿ ಅರೇಂಜ್ ಮಾಡಿದೀವಿ ಬನ್ನಿ ಅಂತ ಕರೆದ್ರು ಅಂದೆ ನಾನು. ಮೊನ್ನೆಯೂ ಹಾಗೆ ಮಾಡಿದ್ರಲ್ಲಿ ಅವರು, ಅಲ್ಲಿ ಊಟದ ವ್ಯವಸ್ಥೆ ಇದೆ ಅಷ್ಟು ಜನಕ್ಕೆ ಅಂತ ಹೇಳಿದ್ರಲ್ಲ ಅಂತಂದ್ರು. ಅಂದ್ರೆ ಇವತ್ತು ಒಂದು ಸಂಘಟನೆ ಅನ್ನೋದು ಎಷ್ಟು ಕಷ್ಟವಿದೆ. ಆದ್ರೆ ಬೈರಿ ಸರ್ ಅವರು ಮಾಡುವ ಪ್ರತಿ ಕಾರ್ಯಕ್ರಮವನ್ನು ನಾನು ನೋಡ್ತೇನೆ ಹೋದಾಗ ಎಷ್ಟೊಂದು ಜನ ಮುಕ್ತ ಮನಸ್ಸಿನಿಂದ ಬಂದಿರ್ತಾರೆ. ಈ ಬೇಸಿಗೆ ಬಂತು ಅಂದ್ರೆ ರಾಜ್ಯದ ತುಂಬಾ, ಮೈಸೂರಿನಂತೂ ಎಷ್ಟೊಂದು ಅಗಣಿತವಾದಂತಹ ಶಿಬಿರಗಳು ನಡೀತಾ ಇರ್ತವೆ. ಬೇರೆ ಬೇರೆ ಕಲೆ ಪ್ರಕಾರಗಳನ್ನ, ರಂಗಭೂಮಿಯ ತರಬೇತಿಗಳನ್ನ ಕೊಡ್ತಾ ಇರುವಂತದ್ದು. ಸುಗಮ ಸಂಗೀತಕ್ಕೆ ಇವತ್ತು ವಿಶೇಷವಾದಂಥದ್ದು ಈ ರೀತಿಯ ಶಿಬಿರಗಳು ನಡೀಬೇಕು. ವ್ಯಕ್ತಿತ್ವವಾಗಿ ವಿಕಾಸಗೊಳ್ಳುತ್ತೆ ಅಂದ್ರೆ ನಮ್ಗೆ ಗೊತ್ತಿರೋದಿಲ್ಲ. ನಾವು ನಡ್ಕೊಳ್ತಾ ಇರೋ ರೀತಿಯಿಂದ ಸಮಾಜ ನಮ್ಮನ್ನು ಕಾಣ್ತಿರುತ್ತೆ. ಈ ಸಂಗೀತ ಅಂತಂದ್ರೆ ಅಷ್ಟು ಒಳ್ಳೆಯ ಬದುಕನ್ನ, ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸುವಂಥದ್ದು. ಒಂದು ಕಾಲಕ್ಕೆ ಸುಗಮ ಸಂಗೀತ ಅಂದ್ರೆ ಮೂಗು ಮುರಿಯುವ ಕಾಲವಿತ್ತು. ಈ ಶಾಸ್ತ್ರೀಯ ನಿಯಮಗಳನ್ನೇ ಪ್ರಧಾನವಾಗಿಟ್ಕೊಂಡು ಬೇರೆಯವರೆಲ್ಲರೂ ಕೂಡ ಅದಕ್ಕೆ ಹತ್ರ ಬರಬಾರ್ದು, ಆ ದೂರ ಇಟ್ಟು ದೂರ ಇಟ್ಟು ದೂರ ಇಟ್ಟು ಎಷ್ಟೋ ವಿಷಯಗಳು ಶಾಸ್ತ್ರೀಯವಾದಂಥವು ಜನ ಮುಟ್ಟಬಾರದ, ಸ್ಪರ್ಶಿಸಬಾರದ ದೂರದಲ್ಲೇ ಉಳಿದಿವೆ. ಅಂತದಕ್ಕೆ ಆ ಕಾಲದಲ್ಲಿ ಅಶ್ವಥ್ ಸರ್ ಇರ್ಬೋದು, ಶಿವಮೊಗ್ಗ ಸುಬ್ಬಣ್ಣ ಸರ್ ಇರ್ಬೋದು ಮತ್ತು ಅಧಿಕಾರದಲ್ಲಿದ್ದಂತಹ YKM sir ಅಂತವ್ರು ಇರ್ಬೋದು, ಬಹಳ ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟರು. ನೋಡಿ, ಕುವೆಂಪು ಅವರ ಆ ಕಾಲಕ್ಕೆ ಬರೀ ನಿಯಮಗಳನ್ನೇ ಪ್ರಧಾನವಾಗಿ, ಕಾವ್ಯಕ್ಕಿಂತಲೂ ಕಾವ್ಯದ ನಿಯಮಗಳೇ ಪ್ರಧಾನ ಅನ್ನೋ ರೀತಿ ಇಟ್ಕೊಂಡ್ಬಿಟ್ರೆ ಮಹಾಕಾವ್ಯಗಳು ಹುಟ್ಟಲೇ ಇಲ್ಲ. 7-8, 10 ಶತಮಾನಗಳ ಕಾಲ ಹುಟ್ಟಿರಲಿಲ್ಲ. ಮತ್ತೆ ಕುವೆಂಪು ಅವರು ಬಂದಾಗ ಮಹಾಕಾವ್ಯ ನಮ್ಮ ಕನ್ನಡದಲ್ಲಿ ಹುಟ್ಟಿದ್ದು. ಅದಕ್ಕೆ ಕುವೆಂಪು ಅವರು ಆ ಶ್ರೀರಾಮಾಯಣ ದರ್ಶನ ಕಾವ್ಯವನ್ನು ಬರೆದ ಶೈಲಿಯನ್ನ ಮುಕ್ತ ಛಂದಸ್ಸು ಅಂತ ಹೇಳ್ಕೊಡ್ತಾರೆ. ಮುಕ್ತ ಛಂದಸ್ಸು. ಹಾಡುಗಾರನಿಗೆ, ಒಬ್ಬ ಕವಿಗೆ ಯಾವತ್ತೂ ನಿಯಮಗಳು ನೇಣುಗಳಾಗಬಾರದು. ನಮಗೆ ಮುಕ್ತವಾದ ಅವಕಾಶಗಳಿರಬೇಕು ಅವ್ರು ಹೇಳ್ಕೊಳ್ಬೇಕಾದಕ್ಕೆ. ಕೋಗಿಲೆಗೆ ಯಾವ ನಿಯಮಗಳನ್ನು ಹಾಕೋಣ? ಬೇಂದ್ರೆ ಅವರು ಬರೆದ್ರಲ್ಲ, ಗಿಡಗಂಟೆಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಅಂತ. ಆ ಹಕ್ಕಿಗಳ ಹಾಡಿಗೆ ನಾವು ಯಾವ ನಿಯಮಗಳನ್ನು ಹೇರೋಣ? ಸರ್, ವಿಶೇಷ ಅಂದ್ರೆ ಇವತ್ತು ಸುಗಮ ಸಂಗೀತದ ಆರಂಭದ ಗಾಯಕಿ ಮೈಸೂರಿನವರೇ ಆದ HR Leelavathi ಅವರು ನಮ್ಮ ಬೆಂಗಳೂರಿನಲ್ಲಿ ಮನೆಯಂಗಳದ ಮಾತುಕತೆಯಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಹಿರಿಯ ಜೀವ ಅವರು. ಪಿ ಕಾಳಿಂಗರಾಯರೊಂದಿಗೆ ಆಗ ಅವರು ಬಾಲಕಿ ಆಗಿದ್ದಾಗಲೇ ಸುಗಮ ಸಂಗೀತಕ್ಕೆ ದನಿ ಕೊಟ್ಟಂತವರು. ಅವರಿಗೆ ಇವತ್ತು ವಿಶೇಷವಾದಂತಹ ಗೌರವ ಸಲ್ತಾ ಇದೆ. ಹಾಗಾಗಿ ಸುಗಮ ಸಂಗೀತ ಅನ್ನೋದು ಎಷ್ಟು ಜನ ವಿರೋಧಿಸಿದ್ರು, ಎಷ್ಟು ಜನ ಮೂಗು ಮುರಿದ್ರು, ಅವರೆಲ್ಲರನ್ನು ಮೀರಿ ತುಂಬಾ ದೊಡ್ಡ ಪ್ರಕಾರವಾಗಿ ಇವತ್ತು ಬೆಳೆದಿದೆ. ಇದರಲ್ಲಿ ಎರಡು ಮಾತಿಲ್ಲ, ಬಹುಶಃ ನಿಮ್ಗೆಲ್ಲ ಗೊತ್ತಿದೆ. ಸುಗಮ ಸಂಗೀತವು ಅಷ್ಟು ಎಷ್ಟೊಂದು ಕಲಾವಿದರನ್ನ ಈ ಸಮಾಜಕ್ಕೆ, ಈ ದೇಶಕ್ಕೆ, ಈ ನಾಡಿಗೆ ಕೊಟ್ಟಿದೆ ಅಂದ್ರೆ ಅದ್ಭುತವಾದಂತಹ ಕಲೆಯಾಗಿ ಬೆಳೆದಿದೆ. ಸುಗಮ ಸಂಗೀತವನ್ನ ಈ 2 ದಿನಗಳು ಕಲಿಸಲು ಬಂದಿರುವಂತಹ ಶ್ರೀನಿವಾಸ್ ಸರ್ ಅವರು ಮತ್ತು ನಾಗಚಂದ್ರಿಕಾ ಭಟ್ ಸರ್ ಮೇಡಮ್ ಅವರು ಇಬ್ಬರು ಕೂಡ ಆ ಕ್ಷೇತ್ರದ ಅಪ್ರತಿಮ ಕಲಾವಿದರಿದ್ದಾರೆ. ನಾನು ಅವ್ರ ಬಗ್ಗೆ ಮತ್ತೆ ವೈದ್ಯ ಸರ್ ಹೇಳೋದ್ರಿಂದ ನಾನು ಹೆಚ್ಚು ಹೇಳೋದಿಲ್ಲ. ಆದ್ರೆ ಕಲಿಯಲಿಕ್ಕೆ ಬಂದಿರುವಂತಹ ಕಿರಿಯರು ಹಿರಿಯರೆಲ್ಲರೂ ಕೂಡ ಸುಗಮ ಸಂಗೀತ, ಅದಕ್ಕೆ ಹೇಳಿದ್ದು ಇದು ಮುಕ್ತವಾದ ಅವಕಾಶ. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಗಸು ಅಂತಾರೆ. ಹಾಗೆ ಸುಗಮ ಸಂಗೀತದಲ್ಲಿ ಎಳೆಯ ಮಗುವಿನ ದನಿಯಿಂದ ಹಿಡಿದು ಹಿರಿಯರು, ನಾವು ನಮ್ಮ ನಮ್ಮ ಪೋಷಕರು ಅಂತೀವಲ್ಲ ಅಲ್ಲಿಯ ಲೆವೆಲ್ವರೆಗೂ ಅದೊಂದು ಸುಗಮವಾದ ಹಾದಿ. ಗಾನವನ್ನ ನಾದವನ್ನ ಆಸ್ವಾದಿಸಲಿಕ್ಕೆ, ನಾವು ಕೂಡ ಅದನ್ನು ಸ್ಪರ್ಶಿಸಲಿಕ್ಕೆ, ಅದರೊಂದಿಗೆ ಬೆರೆತು ಹೋಗಲಿಕ್ಕೆ, ನಮ್ಮ ಬದುಕನ್ನು ಹಸನುಗೊಳಿಸಿಕೊಳ್ಳಲಿಕ್ಕೆ ಅತ್ಯಂತ ಸುಗಮ ಸರಳ ಸಜ್ಜನಿಕೆಯ ಹಾದಿ ಇದು. ಇಂತಹ ಶಿಬಿರದಲ್ಲಿ ಪಾಲ್ಗೊಳ್ತಾ ಇರುವಂತಹ ನಿಮ್ಮೆಲ್ಲರನ್ನೂ ಕೂಡ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತಾ, ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಸಂಘಟಿಸ್ತಾ ಸಮಾಜದಲ್ಲಿ ಜನತೆಯನ್ನು ಮತ್ತು ಸಮಾಜವನ್ನು ಸರಿ ಮಾರ್ಗದಲ್ಲಿ ಒಯ್ಯುವ ಈ ಕಾರ್ಯಕ್ರಮಗಳಿಗೆ ಸಾಕ್ಷೀಭೂತರಾಗಿ ಸಂಘಟಕರಾಗಿ ಕೆಲಸ ಮಾಡ್ತಾ ಇರುವಂತಹ ಬೈರಿ ಸರ್ ಮತ್ತು ಅವರ ಎಲ್ಲ ಪದಾಧಿಕಾರಿಗಳನ್ನು ಕೂಡ ನಾನು ಅಭಿನಂದಿಸ್ತಾ, ನನ್ನೆಲ್ಲ ಹಿರಿಯರಿಗೂ ಕೂಡ ಮತ್ತೊಮ್ಮೆ ನನ್ನ ವಂದನೆ.
ಸುಗಮ ಸಂಗೀತ ತರಬೇತಿ ಶಿಬಿರ ಮೈಸೂರಿನಲ್ಲಿ ಅನೇಕ ಸಲ ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಬರಬೇಕು ಅಂದ್ರೂ ಕೂಡ ಕಾರ್ಯದ ಒತ್ತಡ, ಪ್ರವಾಸದ ಒತ್ತಡದಲ್ಲಿ ಬರೋಕ್ಕಾಗೋದಿಲ್ಲ. ಆದರೆ ಇವತ್ತು ಆಗಸ್ಟ್ 15, ಜನವರಿ 26 ಅಂತ ನಾವು ಹೇಗೆ ಡೇಟ್ ಗುರುತಾಕೊಂಡಿರ್ತೀವೋ ಆ ಥರ ಈ ಕಿವಿ ತಮಟೆ ಒಡೆದೋಗಿದೆ. ಈ ನಾಗರಾಜ್ ಬೇರೆಯವರು ಸರ್ 17, ಸರ್ 17, ಸರ್ 17, ಸರ್ ಊಟ ಮಾಡ್ತಿದ್ರು, ತಿಂಡಿ ತಿಂತಿದ್ರು ಗೊತ್ತಿಲ್ಲ, ಅಥವಾ ಊಟ ಕೂತ್ಕೊಂಡ ತಕ್ಷಣ ಒಂದ್ಸತಿ ಫೋನ್ ಮಾಡಬೇಕು ಅಂತ ಜ್ಞಾಪಕ ಬರ್ತಿತ್ತೋ ಏನೋ ಗೊತ್ತಿಲ್ಲ. ನನಗೆ ನೆತ್ತಿ ಎತ್ತುತ್ತಾ ಇರೋದು ಊಟ ಕೂತ್ಕೊಂಡಾಗ. ಯಾರೋ ನೆನ್ಸ್ಕೊತಾರೆ ಅಂದ್ರೆ ಇನ್ಯಾರ ಬೈರಿರ್ಬೇಕು ಅಂತ ಅನ್ಕೋತಾ ಇದ್ದೆ ನಾನು. ಅಷ್ಟು ಸಲ ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಸಂಘಟನೆ ಅನ್ನೋದು ತುಂಬಾ ಕಷ್ಟ. ತುಂಬಾ ಅಂದ್ರೆ ತೂ ಅಂತ ಬರೋದಕ್ಕೆ ಒಂದು 25 ಸೊನ್ನೆ ಹಾಕ್ಬಿಟ್ಟು ಆಮೇಲೆ ಬಾ ಅಂತ ಬರಬೇಕು. ಸಂಘಟನೆ ಅನ್ನೋದು ಹಾಗೆ. ಸಂಘಟಕನಿಗೆ ಸಿಕ್ಕ ಬಹಳ ದೊಡ್ಡ ಪ್ರಶಸ್ತಿ ಏನಂದ್ರೆ ಮೂರೊತ್ತು ಬಯಸ್ಕೊಳ್ಳೋದು. ಇಷ್ಟು ಜನ ಕಲ್ತ್ಕೊಂಡಿರ್ತೀರಿ, ಯಾರು 13 ಜನಕ್ಕೆ ಅವರು ವೇದಿಕೆ ಕೊಟ್ಟಿರ್ತಾರೆ. 100 ಜನದಲ್ಲಿ 13 ಜನ ಹೋದ್ರೆ ಇನ್ನು 83 ಜನ, 87 ಜನ ಅವ್ರು ಯಾರು ಬೇಕಾದವರು ಕೊಟ್ಕೋತಾರೆ ಕಡೆ, ನಮ್ಗೇನಿಲ್ಲ, ಈ ತರ ಬೈಕೊಳ್ಳೋರು ಇರ್ತಾರೆ. ವಾದ್ಯ ಕಲಾವಿದರು ಅಷ್ಟೇ, ವಾದ್ಯ ಕಲಾವಿದರು ಒಂದು 3 ಜನ ಬಳಸ್ತಾರೆ, ಇನ್ನು 13 ಜನ ಮೈಸೂರಿನವರು ಅವ್ರು ಬೈಕೊಂಡು ತಿರುಗ್ತಾ ಇರ್ತಾರೆ ಬೀದಿ. ಒಟ್ಟಲ್ಲಿ ಬಯಸ್ಕೊಳ್ಳಾದ್ರೂ ಸರಿ ಪ್ರಚಲಿತದಲ್ಲಿ ಇದ್ದೇ ಇರ್ತಾರೆ ಬೈರಿಯವರು. ಅಥವಾ ಸಂಘಟಕನ ಹಣೆ ಬರ ಇಷ್ಟ. ಇದಕ್ಕೊಂದು ಮಾರ್ಗ, ಈ ಸುಗಮ ಸಂಗೀತಕ್ಕೊಂದು ಮಾರ್ಗ, ಬಹಳ ಸ್ಪಷ್ಟವಾದ ಮಾರ್ಗ. ಪ್ರಸನ್ನ ಕುಮಾರ್ ಇರೋದ್ರಿಂದ ಇದು ಸೂಕ್ತ ಅನ್ಸುತ್ತೆ. ಸುಗಮ ಸಂಗೀತಕ್ಕೆ ಅಂತ ಸರ್ಕಾರದ ಮಟ್ಟದಲ್ಲಿ ಒಂದು ಪ್ರತ್ಯೇಕ ಅಕಾಡೆಮಿ ಆಗ್ಬಿಟ್ರೆ ಬಹುಶಃ ಅವಾಗ ಸುಗಮ ಸಂಗೀತಕ್ಕೆ ಒಂದು ಗಟ್ಟಿಯಾದ ನೆಲೆ ಸಿಕ್ಕೋದಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದು ನನ್ನ ಸ್ಪಷ್ಟವಾದ ಅಭಿಪ್ರಾಯ.
ಮಲ್ಲಿಕಾರ್ಜುನ ಸ್ವಾಮಿ ಇರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಮುದ್ದು ಕೃಷ್ಣ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಮನಸ್ಸಿನಲ್ಲಿ ಒಂದು ಅನ್ಕೊಂಡು, ಕೆ.ಎಸ್. ನರಸಿಂಹಸ್ವಾಮಿ ಅವರ ಹೆಸರಲ್ಲಿ ಏನಾದ್ರು ಮಾಡಿ ಒಂದು ಟ್ರಸ್ಟ್ ಮಾಡ್ಬೇಕಲ್ಲ, ಏನಾದ್ರು ಮಾಡಿ ಒಂದು ಟ್ರಸ್ಟ್ ಮಾಡ್ಬೇಕಲ್ಲ ಅಂತ. ಅವಾಗ ದಯಾನಂದ್ ಡೈರೆಕ್ಟರ್ ಆಗಿದ್ರು. ಸರ್, ನೀವು ನಂಬ್ತಿರೋ ಬಿಡ್ತಿರೋ, it's a matter of 15 days. ಒಂದು ಮೀಟಿಂಗ್ ಕರೆದ್ರು. ಇವತ್ತು ಮೀಟಿಂಗ್ ಆಯ್ತು, ಇನ್ನು 15 ದಿವಸಕ್ಕೆ ಸರ್ಕಾರದ ಆದೇಶ ಆಗಿ ಕೆ.ಎಸ್. ನರಸಿಂಹಸ್ವಾಮಿ ಟ್ರಸ್ಟ್ ಅಂತ ಸರ್ಕಾರದ ಮಟ್ಟದಲ್ಲಿ ಆಗೋದು. ಅಂದ್ರೆ ಈ ಒಂದೊಂದು ಜಾಗಕ್ಕೆ ಒಂದೊಂದು ಮಹತ್ವ ಇರುತ್ತೆ. ಈ ಪವಿತ್ರವಾದ ನೆಲದಲ್ಲಿ ಮೈಸೂರು ಸಾಂಸ್ಕೃತಿಕ ನಗರಿ ಹೇಳಿ ಕೇಳಿ, ಇಲ್ಲಿ ಎಲ್ಲ ರೀತಿಯ ಕಲಾವಿದರು ಬಂದು ಹೋಗಿದ್ದಾರೆ. ಹಾಗಾಗಿ ಸುಗಮ ಸಂಗೀತ ಅಕಾಡೆಮಿ ಜನ ಸರ್ಕಾರದ ವತಿಯಿಂದ ಒಂದು ಪ್ರತ್ಯೇಕವಾದ ಅಕಾಡೆಮಿನೇ ಆಗ್ಬಿಟ್ರೆ ಅದಕ್ಕೆ ಬಹುಶಃ ಈ ಕಾರ್ಯಕ್ರಮನೇ ನಾಂದಿ ಆಗುತ್ತೆ ಅನ್ನುವಂಥ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ, ಮತ್ತು ಬಹಳಷ್ಟು ಜನ ಕಲಿಯಕ್ಕೆ ಬಂದಿದ್ದೀರಿ, ಕೆಲವರು ನೋಡಕ್ಕೂ ಬಂದಿದ್ದೀರಿ, ಕೆಲವರು ಸಾಧ್ಯ ಆಗುತ್ತೇನೋ ನೋಡೋಣ ಅಂತ ಬಂದಿದ್ದೀರಿ, ಕೆಲವರು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇಟ್ಕೊಂಡು ಬಂದಿದ್ದೀರಿ, ಕೆಲವರು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇಟ್ಕೊಂಡು ಬಂದಿದ್ದೀರಿ. ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದ್ರೆ ಸ ಸ ರಿ ಗ ಮ ಪ ದ ನಿ ಸ ದ ನಿ ರ ಪ. ಸಂಗೀತ ಅಲ್ಲವೇ ಅಲ್ಲ, ಸುಗಮ ಸಂಗೀತ ಅಂತೂ ಅದು ಅಲ್ಲವೇ ಅಲ್ಲ. ಗೊತ್ತಾಯ್ತಾ? ಯಾಕೆಂದ್ರೆ ಸರಳ ವರ್ಷ ಜಂಟಿ ವರ್ಷ ಬಂದಿರುತ್ತೆ, ತುಂಬಾ ಜನಕ್ಕೆ ನನ್ನ ಸಂಗೀತ ಬರುತ್ತೆ ಅನ್ನೋ ಭ್ರಮೆ ಇರುತ್ತೆ. ಸಂಗೀತ ಅಲ್ಲ, ಅದು ಹುಡುಕದಷ್ಟು, ಕಲ್ತಷ್ಟು, ಅಗದಷ್ಟು, ಬಗದಷ್ಟು, ಮತ್ತೆ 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 ಕಲಿಯಬೇಕನ್ನುವ ಒಂದು ಕ್ವಶನ್ ಮಾರ್ಕ್ ಇರುತ್ತಲ್ಲ, ಅದು ಕಲಿಕೆ, ನಿರಂತರವಾದ ಕಲಿಕೆ. ಹಾಗಾಗಿ ಕಲಿಯೋದು ಸಿಕ್ಕಾಪಟ್ಟೆ ಇದೆ, ಕಲ್ತಿರೋದು ಇಷ್ಟಿರುತ್ತೆ. ಆದ್ರೆ ಇಷ್ಟು ಕಲಿಯೋದನ್ನ ಸರಿಯಾಗಿ ಕಲಿಬೋದಲ್ವಾ? ನಿಮ್ಮ ಎಲ್ಲ ಪ್ರಖ್ಯಾತ ಕಲಾವಿದರನ್ನ ನೀವು ಗಮನಿಸ್ಕೊಂಡು ಬನ್ನಿ. ಹುಡುಗಣವೇಷ್ಟಿತ ಅಂದ್ರೆ ನಿಮ್ಗೆ ಲೀಲಾವತಿ ಚಿತ್ರ ಬರುತ್ತೆ, 100 ಹಾಡು ಬರಲ್ಲ. ಬಾರಿಸು ಕನ್ನಡ ಡಿಂಡಿಮವ ಅಂದ್ರೆ ನಿಮ್ಗೆ ಸುಬ್ಬಣ್ಣ ಚಿತ್ರ ಬರುತ್ತೆ. ರೇ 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 ಅಂದ್ರೆ ಇದ್ರಲ್ಲಿ ಆ ಸಾಹಿತ್ಯನೇ ಇಲ್ಲ, ಆದ್ರೆ ನಿಮ್ಗೆ ಅಶ್ವ ಚಿತ್ರ ಬರುತ್ತೆ. ನೀವು ಹಾಡೋದು ಮೂರೇ ಮೂರು, ನಿಮ್ ಇಡೀ ಜನ್ಮಕ್ಕೆ ಮೂರೇ ಮೂರು ಹಾಡಾದ್ರೂ ಅವಳ ಹಾಡು ಹೇಳ್ತಾಳೆ ಕಣೆ, ಕೇಳಬೇಕು, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಹೇಳ್ತಾಳೆ. ಇವನು ಸಟ್ಟು ಮುಖ ಮಾಡ್ಕೊಂಡು ಅದೇನು ಅವಳು ಇವಳು ಅಂತೆಲ್ಲ ನನ್ನ ಹೇಳೇ ಇಲ್ಲ, ಆಯ್ತು ಇವನೇ ನೀನೇ ಅನ್ಕೋ, ಇವನು ಅವನೊಂದು ಹಾಡು ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹಾಡ್ತಾನೆ ಗೊತ್ತಾ ಅಂತ ನಿಂದೆ ಅನ್ಕೋ. ಆ ಥರ ನೀವು ಕಲಿಯುವ ಹಾಡು ಇಲ್ಲಿ 10 ಹಾಡು ಹೇಳ್ಕೊಟ್ರೆ ನೀವು ಒಂದು ಎರಡು ಮೂರು ಆ ಹಾಡನ್ನ ನಿಮ್ಮದಾಗಿಸ್ಕೊಂಡ್ಬಿಟ್ರೆ ನೀವೆಲ್ಲಿ ಹೋದ್ರೂ ಆ ಹಾಡನ್ನ ಹಾಡಕ್ ಸಾಧ್ಯ ಆಗ್ಬಿಟ್ರೆ, ನೀವು ಯಾವ ಕಾರ್ಯಕ್ರಮಕ್ಕೆ ಹೋದ್ರು ಅದನ್ನ ನೀವು ಹೇಳಿ ಬಂದ ತಕ್ಷಣ ಬೇರೆ ಜನ ಅದನ್ನ ಗುನುಗೋ ತರ ಆಗ್ಬಿಟ್ರೆ ಆ ವೇವ್ಸ್, ಆ ತರಂಗಗಳು ಅದು ಹಾಗೆ ಉಳ್ಕೊಂಡ್ಬಿಟ್ರೆ ಅವಾಗ ನೀವು ಕಲ್ತಿದ್ದಕ್ಕೆ ಸಾರ್ಥಕ, ನಾವು ಕಲಿಸಿದ್ದಕ್ಕೆ ಸಾರ್ಥಕ. ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಮತ್ತು ವಿಶೇಷವಾಗಿ ಈ ಭಾಗದಲ್ಲಿ ನಾಗರಾಜ್ ಬೈರಿಯವರು ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಸಾರ್ಥಕ ಅಂತ ಒಂದು ಮಾತನ್ನ ಹೇಳ್ತಾ, ಈ ತರಬೇತಿ ದಿವಸ ಎರಡು ದಿನ ಈ ತರಬೇತಿ ಚೆನ್ನಾಗಾಗ್ಲಿ. ನಾನು ಮತ್ತು ಪ್ರವೀಣ ಎರಡು ದಿನ ಇರಕ್ಕಾಗಲ್ಲ, ಒಂದೇ ದಿವಸ ಇವತ್ತು ಮಧ್ಯಾಹ್ನದವರೆಗೆ ಇರ್ತೀನಿ ಅಷ್ಟೇ. ನಾನು ಇನ್ನು ಬೇರೆ ಕಾರ್ಯಕ್ರಮ, ಸಾಯಂಕಾಲ ಮಂಡ್ಯದಲ್ಲಿ ಒಂದು ಕಾರ್ಯಕ್ರಮ ಒಪ್ಕೊಂಡಿದ್ದೀನಿ, ನಾಳೆ ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಒಪ್ಕೊಂಡಿರೋದ್ರಿಂದ ನಾನು ತೆರಳ್ತಾ ಇದ್ದೀನಿ. ಮುದ್ದು ಕೃಷ್ಣ ಅವ್ರು 2 ದಿವಸ ಇರ್ತಾರೆ ನಂಗೆ ಗೊತ್ತಿರಲಿಲ್ಲ. ಮುಂಚೆ ಅವರು ನಾನು ಒಂದೇ ದಿವಸ ಇರ್ತೀನಿ ಅಂದ್ರು. ಇವತ್ತು ಅವ್ರ ತಮ್ಮ ಇಲ್ಲಿ ಬಂದ್ರು, ಆಮೇಲೆ ದೇವರಾಜ್ ಫೋನ್ ಮಾಡಿದ್ರು ಅಂತ ನಾನು ಇಲ್ಲೇ 2 ದಿವಸ ಇದ್ಬಿಡ್ತೀನಿ, ಆಮೇಲೆ ಬರ್ತೀನಿ ಅಂದ್ಬಿಟ್ರು. ಅವ್ರ ಮಗ ನೋಡಿದ ತಕ್ಷಣ ಇರ್ಲಿ, ಅವ್ರ ನಿಮ್ ಪುಣ್ಯ, ಅವ್ರು 2 ದಿವಸ ಇರ್ತಾರೆ ಅನ್ನೋದು. ಒಂದು ಚಪ್ಪಾಳೆ ತಟ್ಟಿ. ಆಯ್ತಾ ತಟ್ಟಿ? ಇದು ಅಲ್ಲ, ಇದು ವಾಪಸ್ ತಗೊಳ್ಳಿ. ಇಲ್ಲ, ಇಲ್ಲ, ಇದು ವಾಪಸ್ ತಗೊಳ್ಳಿ ಚಪ್ಪಾಳೆನ. ನಾಳೆ ಅವ್ರು ಜಡ್ಜ್ಮೆಂಟ್ ಇಲ್ಲಿ ಕೂತಿರ್ತಾರೆ, ನೀವು ಹಾಡು ಕೇಳಕ್ಕೆ. ಅವರು ನೀವೇ ಸರಿಯಾಗಿ ಕಲ್ತಿದ್ದೀರೋ ಇಲ್ವೋ ಅಂತ ನೋಡಕ್ ಅವ್ರು ಇಲ್ಲೇ ಕೂತಿರ್ತಾರೆ. ಅದಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಕಲೀರಿ. ಎಚ್ಚರಿಕೆಯಿಂದ ಕಲಿಯೋದು ಅಂದ್ರೆ, ಈಗ ಅವ್ರೇನೋ ಹೇಳ್ಕೊಡ್ತಾರೆ ಅಂತ ಅನ್ಕೊಳ್ಳಿ, ಒಂದು ಹಾಡು ಅವ್ರು ಹೇಳ್ಕೊಡುವಾಗ ನೀವು ಅಲ್ಲ, ಕವಿತೆಗೆ ಒಂದು ಭಾವನೆ ಇರುತ್ತಲ್ಲ, ಅವ್ರು ಹೇಗೆ ಹೇಳ್ಕೊಡ್ತಾ ಇರ್ತಾರೋ ಅದನ್ನು ಗಮನಿಸಿ. ಬಿ.ವಿ. ಶ್ರೀನಿವಾಸ್ ಅಂತೂ one of the expert teaching line ಅಲ್ಲಿ. ಬಹುಶಃ ಬಿ.ವಿ. ಶ್ರೀನಿವಾಸೇ ಸಾಕು. ನಾನು ಅಷ್ಟು ಚೆನ್ನಾಗಿ ತರಬೇತಿ, ತುಂಬಾ ಜನ ಒಳ್ಳೆ ಗಾಯಕ ಗಾಯಕಿಯರಿದ್ದಾರೆ, ತುಂಬಾ ಜನ ಒಳ್ಳೆ ಗಾಯಕ ಗಾಯಕಿಯರು ಒಳ್ಳೆ ಟೀಚರ್ಸ್ ಅಲ್ಲ, ತುಂಬಾ ಒಳ್ಳೆ ಟೀಚರ್ಸ್ ಒಳ್ಳೆ ಗಾಯಕ ಗಾಯಕಿಯರಲ್ಲ. It's a fact, it's a fact. B V. Srinivas ಎಷ್ಟು ಅದ್ಭುತವಾಗಿ ಆ ಸ್ವರಪಾಠದ ಜೊತೆ ಜೊತೆಗೆ ನಿಮ್ಗೆ ಆಲಾಪನೆಯಿಂದ ಒಳಗೊಂಡು ಸಾಹಿತ್ಯದ ಒಂದೊಂದು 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 ಅಂಶವನ್ನು ನಿಮಗೆ ಮನದಟ್ಟು ಮಾಡಿಕೊಡೋಕೆ ಪ್ರಯತ್ನವನ್ನು ಮಾಡ್ತಾರೆ. ಸೊ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.